ನಮಸ್ಕಾರ. ಪ್ರಪ್ರಥಮವಾಗಿ you times Kannada ವಾಹಿನಿಗೆ ಧನ್ಯವಾದ ತಿಳಿಸಲು ಇಚ್ಛಿಸ್ತೀನಿ. ಎಲ್ಲ ಕೋಲಾರ ನಗರವಾಸಿಗಳ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. ಯಾಕೆ ಅಂದರೆ ಈ ಮೊನ್ನೆ ಏನು ಇದರಲ್ಲಿ ಸುದ್ದಿ ಮಾಡಿದರು you times ಕನ್ನಡದಲ್ಲಿ, ಅದರಿಂದ ಎರಡೇ ದಿನದಲ್ಲಿ, ಸುದ್ದಿ ಬಂದ 2 ದಿನದಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗೋ ಥರ ಡಿವೈಡರ್ಸ್ ಏನು ಹೊಡೆದಾಕಿದ್ರು ಅದನ್ನೆಲ್ಲ ಸರಿಪಡಿಸಿರ್ತಾರೆ. ಇದಕ್ಕೆ ಪ್ರಮುಖ ಕಾರಣವಾಗಿರುವಂಥವ್ರು ಮಾಧ್ಯಮದವ್ರಿಗೂ ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೋಲಾರ ನಗರದಲ್ಲಿರೋ ಎಲ್ಲ ಸಾರ್ವಜನಿಕರ ಪರವಾಗಿ ಧನ್ಯವಾದ ತಿಳಿಸ್ತೀರಿ.
ಏನಾಗಿತ್ತು ಸರ್ ಅದು?
ಸರ್, ಇದೇನಾಗಿತ್ತು ಅಂದರೆ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಸ್ ಹಾಕಿದ್ದಾಗ ಏನು ಡಿವೈಡರ್ಸ್ ಇತ್ತು ಎಲ್ಲ ಹೊಡೆದಿದ್ರು. ಅದು ಡಿವೈಡರ್ ಹೊಡೆದಾಕಿದ್ದ ಜಾಗದಲ್ಲಿ ಪಾದಚಾರಿಗಳು ರೋಡಿಂದ ಕ್ರಾಸ್ ಮಾಡುವಾಗ ಹತ್ರ ಆಗುತ್ತೆ ಅಂತೇಳಿ ಅಲ್ಲೇ ಸೆಂಟ್ರಲ್ಲಿ ಬರ್ತಾಯಿದ್ರು. ಅದರಿಂದ ಆಕ್ಸಿಡೆಂಟ್ಸ್ ಆಗ್ತಾಯಿತ್ತು.
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಟ್ರಾಫಿಕ್ಗೂ ತೊಂದರೆ ಆಗ್ತಾ ಇತ್ತು. ಇದೇ ರೀತಿ ಕೆಲವೊಂದು ಕಡೆ ಸ್ವಲ್ಪ ದೊಡ್ಡದಾಗಿ ಹೊಡೆದಿರೋ ಕಡೆ ಟೂ ವೀಲರ್ಸ್ ಓಡಾಡ್ತಾ ಇತ್ತು. ಅದನ್ನೆಲ್ಲ ಕ್ಲಿಯರ್ ಮಾಡಿರೋದ್ರಿಂದ ನಿಮ್ಮ ವಾಹಿನಿಗೆ ಧನ್ಯವಾದಗಳು ಕೇಳಿಸ್ತಾ ನೀವು ಸುದ್ದಿ ಮಾಡಿದ ಮೇಲೆ ಅಧಿಕಾರಿಗಳು ಆಗಿರ್ಬೋದು, ಅಲ್ಲಿ ಗುತ್ತಿಗೆದಾರನಾಗಿರ್ಬೋದು, ಕರೆದು ತಿಳಿ ಹೇಳಿ ಇದ್ರ ಬಗ್ಗೆ ಕ್ರಮ ಕೈಗೊಂಡಿರೋ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೀನಿ ಸರ್. ಸರ್, ಇವಾಗ ಇದು ಏನಾಗಿತ್ತು ಅಂದರೆ ಅವರು ಗುತ್ತಿಗೆದಾರರು ಅದನ್ನು ಅಳವಡಿಸೋವಾಗೇನೆ ಕ್ರೈನ್ ತಂದು ಏನು JCBನಲ್ಲಿ ತಂದು ಏನು ಅಳವಡಿಸ್ಕೊತಾರೋ ಅದು ಅಳವಡಿಕೆ ಆಗಿದ್ದ ತಕ್ಷಣವೇ ಅದು ಕ್ಯೂರಿಂಗ್ ಆದಮೇಲೆ ಕ್ಲಿಯರ್ ಆಗಿ ಏನಿದೆಯೋ ಅದು ಮಾಡಿಬಿಟ್ಟು ಸಿಮೆಂಟ್ ವರ್ಕ್ ಮಾಡಬೇಕಾಗಿತ್ತು. ಅವ್ರಿಗೂ ಇದ್ರ ಬಗ್ಗೆ ಅವಶ್ಯಕತೆ ಇಲ್ಲ. ಅವ್ರಿಗೆ ಸಂಪಾದನೆ ಮಾಡೋದ್ರ ಬಗ್ಗೆ ಇದ್ದಾರೆ ಹೊರತು ಅವ್ರು ಅದರಲ್ಲಿ ಗುತ್ತಿಗೆದಾರರೆಲ್ಲರೂ ಸಾರ್ವಜನಿಕರದ್ದು ಏನು ಆಸ್ತಿ ಪಾಸ್ತಿ ನಷ್ಟ ಮಾಡ್ತಾ ಇದೆ ಅಂತ ಯಾರೂ ಗಮನ ಹರಿಸ್ತಾ ಇಲ್ಲ. ಅದನ್ನು ನೋಡ್ಕೊಬೇಕಾಗಿರುವಂಥ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಅದರಿಂದ ಈ ಥರ ಆಗ್ತಾ ಇರುತ್ತೆ ಸರ್ ಇದೆಲ್ಲ. ಸರ್, ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈಗ ನಮ್ಮ ಮೆಕ್ಕೆ ವೃತ್ತದಿಂದ ನಮ್ಮ ಅಂಬೇಡ್ಕರ್ ಸರ್ಕಲ್ ಏನಿದೆ, ಬಂಗಾರಪೇಟೆ ಸರ್ಕಲ್ಲು, ಅಂಬೇಡ್ಕರ್ ಸರ್ಕಲ್ವರೆಗೂ ನೀವು ನೋಡ್ಬೋದು ಸರ್. ಡಿವೈಡರ್ ಏನಿದೆ ಅದ್ರ ಮೇಲೆ ಹಾಕಿರುವಂಥ ಟ್ಯೂಬ್ಲರ್ ಪೋಲ್ಸ್ಗೆ ಏನಿದೆಯೋ ಅದಕ್ಕೆ ವೈರಿಂಗ್ ಕನೆಕ್ಷನ್ ಮಾಡಿದೆ. UG cable ಏನು ಹಾಕಿದ್ದಾರೆ ಮೇಲೆವರೆಗೂ ಬಂದಿದೆ ಅದು UG cable. ಆ ಕಡೆ ಈ ಕಡೆ ವಾಲ್ಕೊಂಡಿದೆ. ಅಕಸ್ಮಾತ್ ಏನಾನ ರೋಡು ಕಂಜೆಸ್ಟೆಡ್ ಇರೋದ್ರಿಂದ ಯಾವ್ದಾನ ವೆಹಿಕಲ್ಸ್ ಆಗ್ಬೋದು, ಸ್ಕೂಲ್ ವ್ಯಾನ್ಸ್ ಎಲ್ಲ, ಬಸ್ಸಸ್ ಎಲ್ಲ ಓಡಾಡ್ತಾ ಇರುತ್ತೆ. ಅದೇನ ಸ್ವಲ್ಪ ಏನೋ ಟಚ್ ಆಗಿದೆ ಅಂದರೆ ಕಂಪ್ಲೀಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ಬಸ್ಸೇ ಫೈರ್ ಆಗೋ ರೀತಿ ಇದೆ. ಅದ್ರ ಬಗ್ಗೆನೂ ಎಚ್ಚೆತ್ಕೊಳ್ಬೇಕು. ಇದ್ರ ಬಗ್ಗೆ ಹಲವಾರು ಬಾರಿ ನಗರಸಭೆಯಲ್ಲಿ ಸಾಮಾನ್ಯ ಸಭೆಗಳಲ್ಲಿ ಮಾತಾಡಿದ್ರಿ. ಆ ಗುತ್ತಿಗೆದಾರ ಯಾರನ್ನೋ ಕರೆಸಿ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತಾನೆ ಇದ್ದಾರೆ. ಅದಕ್ಕೆ ಎಷ್ಟು ಬಿಲ್ ಮಾಡಿದ್ದಾರೆ ಏನು ಅಂತ ಕೂಡ ಇವತ್ತರೆಗೂ ಯಾರು ಲೆಕ್ಕ ಕೇಳೋರಿಲ್ಲ, ಮಾಡೋರಿಲ್ಲ. ಬಂದು ಹೇಳಿದ ದಿನ ಒಂದು ವೈರ್ ಕಟ್ತಾರೆ, ಹೋಗ್ತಾರೆ. ಆವಾಗ ತಿರುಗಿ ಮತ್ತೆ ಫ್ಲೆಕ್ಸ್ಗಳು ಆಗ್ಬೋದು, ಬಂಟಿಂಗ್ಸ್ ಆಗ್ಬೋದು, ಎಲ್ಲ ಅಳವಡಿಸ್ತಾ ಇರ್ತೀರಿ. ಆವಾಗ ಅಳವಡಿಸೋ ಟೈಮಲ್ಲಿನೂ ಅಷ್ಟೇ ಅದು ಗ್ರೌಂಡ್ ಆಗುವಂಥ ಸನ್ನಿವೇಶ ಇರ್ತದೆ. ಅತಿ ಶೀಘ್ರವಾಗಿ ಅದನ್ನು ಕ್ಲಿಯರ್ ಮಾಡಬೇಕಂತ ಎಲ್ಲ ಅಧಿಕಾರಿ ವರ್ಗದವ್ರಿಗೂ ಕೇಳ್ಕೊತಾ ಇದ್ದೀನಿ ಸರ್.